ಹಾಯ್, ಇದೇನು ಅಂತೀರಾ? ಇದು ತುಂಬ ರುಚಿಕರವಾದ sabbasige idly. ಇದನ್ನು ಹಾಗೆ ತಿಂದರೂ ಚೆನ್ನಾಗಿರುತ್ತೆ, ಇಲ್ಲಾಂದರೆ ತವಾ ಬಿಸಿ ಮಾಡಿಕೊಂಡು ಸ್ವಲ್ಪ ತುಪ್ಪ ಹಚ್ಚಿ ಫ್ರೈ ಮಾಡಿ ತಿಂದರೆ ಸ್ವರ್ಗ ಸುಖ.
ಎಲ್ಲರಿಗೂ ನಮಸ್ಕಾರ. ನಾನು Usha Shetty, kannikarvlogಗೆ ಸ್ವಾಗತ. ಇವತ್ತಿನ ವಿಶೇಷ ಸಬ್ಬಸಿಗೆ ಸೊಪ್ಪಿನ ಒಂದು ಸಿಹಿ ತಿಂಡಿ, ಸಿಹಿ ಇಡ್ಲಿ. ಇದನ್ನ ಕೊಂಕಣಿಯಲ್ಲಿ ನಾವು ಸಂಪಿ ಪಲ್ಯ ಬಾಣ್ಣಿ ಅಂತೀವಿ. ಸಂಪಿ ಪಲ್ಯ ಅಂದ್ರೆ ಕೊಂಕಣಿಯಲ್ಲಿ ಇದು ಸಬ್ಬಸಿಗೆ ಸೊಪ್ಪು. ಇದರಿಂದ ಬಾಣ್ಣಿ ಅಂದ್ರೆ ಸ್ವೀಟ್ ಇಡ್ಲಿ ತಯಾರಿಸೋದು. ಇದು ಒಂದು ವಿಶೇಷವಾದ ಕೊಂಕಣಿ ಸ್ಟೈಲ್ ಸ್ವೀಟು. ಇದನ್ನ ನಾವು ಯಾವಾಗಲೂ ಗಣೇಶ ಚೌತಿಗೆ, ಗಣಪತಿ ಹಬ್ಬ ಬಂದಾಗ, ಗೌರಿ ಹಬ್ಬಕ್ಕೆ ವಿಶೇಷವಾಗಿ ಗೌರಿಗೆ ನೈವೇದ್ಯಕ್ಕೆ ಅಂತ ಮಾಡೋ ತಿಂಡಿ ಇದು. ಇದನ್ನ ನಾವು ರೆಗ್ಯುಲರ್ ಆಗಿ ಮಾಡ್ಬೋದು, ತುಂಬಾನೇ ಸ್ವೀಟ್ ಆಗಿ ಚೆನ್ನಾಗಿರುತ್ತೆ. ಇದನ್ನ ನಾವು ಇವತ್ತು ಮಾಡೋಣ. ಬೇಕಾಗಿರೋ ಸಾಮಗ್ರಿಗಳು ನೋಡೋಣ ಬನ್ನಿ. ಎರಡು ಕಟ್ಟು ಸಬ್ಬಸಿಗೆ ಸೊಪ್ಪು, ಫ್ರೆಶ್ ಆಗಿರೋ ಸಬ್ಬಸಿಗೆ ತೊಗೊಂಡು ಬಂದು ಅದನ್ನು ದಪ್ಪಾಗಿರೋ ದಂಟನ್ನು ತೆಗಿಬೇಕು, ತೊಳೆದು ಕ್ಲೀನಾಗಿ ಇಟ್ಕೊಳ್ಬೇಕು. ಇದು ಬನ್ಸಿ ರವ, ಇದಕ್ಕೆ ವೆಂಕಟೇಶ್ ರವನು ಅಂತಾರೆ. ಇದು ಸ್ವಲ್ಪ ಕೇಸರಿ ಬಣ್ಣದಲ್ಲಿರುತ್ತೆ, ಕೇಸರಿ ರವನು ಅಂತಾರೆ. ಇದು ಒಂದು ಲೋಟ ರವ, ಒಂದು ಲೋಟ ತುರಿದಿಟ್ಕೊಂಡಿರೋವಂಥ ಕೊಬ್ಬರಿ ತುರಿ, ಒಂದು ಲೋಟ ತುರಿದಿಟ್ಕೊಂಡಿರೋವಂಥ ಬೆಲ್ಲ. ರವಾ, ತೆಂಗಿನ ತುರಿ ಮತ್ತು ಬೆಲ್ಲದ ತುರಿ ಎಲ್ಲನೂ ಈ ಲೋಟದಲ್ಲಿ ಒಂದೊಂದು ಲೋಟ ತೊಗೊಂಡಿದ್ದೀನಿ. ಇದೇ ಲೋಟದಲ್ಲಿ ನಾವು ಮೂರು ಲೋಟ ನೀರನ್ನು ಉಪಯೋಗಿಸ್ಕೋಬೇಕು. ಯಾಕಂದರೆ ಗ್ರೈಂಡ್ ಮಾಡಬೇಕಾಗುತ್ತೆ, ಸೊಪ್ಪನ್ನು ಮಿಕ್ಸಿಯಲ್ಲಿ ಹಾಕ್ಕೋಬೇಕು, ಕುದಿಸ್ಕೋಬೇಕು. ಏನೇ ಮಾಡಿದರೂ ನಾವು ಒಟ್ಟಿನಲ್ಲಿ ಮೂರು ಲೋಟದಲ್ಲಿ ಇದನ್ನು ಕಂಪ್ಲೀಟಾಗಿ ಮಾಡ್ಕೋಬೇಕು. ಒಂದು ಎಂಟು ಹತ್ತು ಬಿಡಿಸ್ಕೊಂಡಿರೋ ಯಾಲಕ್ಕಿ ಕಾಳುಗಳು, ಚಿಟಿಕೆ ಉಪ್ಪು. ಯಾಕಂದರೆ ಸ್ವೀಟ್ ಮಾಡಿದಾಗ ಸ್ವಲ್ಪ ಉಪ್ಪು ಹಾಕಿದರೆ ಅದಕ್ಕೆ ರುಚಿ ಇರುತ್ತೆ, ಹೀಗಾಗಿ ಒಂದು ಚಿಟಿಕೆ ಉಪ್ಪು. ಇಷ್ಟು ಸಾಮಗ್ರಿಗಳಿದ್ದರೆ ನಾವು ಸಬ್ಬಸಿಗೆಯಿಂದ ಸಿಹಿ ಇಡ್ಲಿ, ಸಂಪಿ ಪಲ್ಯ ಬಾಣ್ಣಿನ ಮಾಡ್ಬೋದು. ಈಗ ಮಾಡುವ ವಿಧಾನ, ಕಾವಲಿನ ಸ್ವಲ್ಪ ಕಾಯಿಸ್ಕೊಂಡು ಇದರಲ್ಲಿ ಒಂದು ಲೋಟ ರವೆನ ಹಾಕ್ಕೊಳ್ಬೇಕು. ಇದನ್ನು ನಿಧಾನ ಫ್ರೈ ಮಾಡಬೇಕು. ಇದಕ್ಕೆ ಯಾವುದು ಎಣ್ಣೆ ಆಗಲಿ ತುಪ್ಪ ಆಗಲಿ ಯಾವುದು ಹಾಕ್ಕೊಳ್ಳೋದು ಬೇಡ. ಯಾಕಂದರೆ ಹೀಗೆ ರವೆ ಹಾಕ್ಕೊಳ್ಬೋದು, ಆದರೆ ರವೆ ಏನಿರುತ್ತೆ ಸ್ವಲ್ಪ ಜಿಗಿ ಜಿಗ ಆಗುತ್ತೆ. ಇಡ್ಲಿ ಮಾಡಿದ ಮೇಲೆ ಅಂಟ್ಕೊಳ್ಬಾರ್ದು ಅನ್ನೋದಕ್ಕೆ ಫ್ರೈ ಮಾಡ್ಕೊಳ್ಳೋಣ. ಸಬ್ಬಸಿಗೆ ಹೆಚ್ಚಾಗಿ ಪಲ್ಯ ಮಾಡಲಿಕ್ಕೆ, ಆಮೇಲೆ ವಡೆ ಮಾಡಲಿಕ್ಕೆ ಎಲ್ಲ ಉಪಯೋಗಿಸ್ತಾರೆ. ಈ ಸಿಹಿ ತಿಂಡಿ ಮಾಡೋದು ಸ್ವಲ್ಪ ತುಂಬ ಅಪರೂಪ ಸಬ್ಬಸಿಗೆಯಿಂದ. ನಿಮ್ಗೆ ಅನ್ನಿಸ್ತಿರ್ಬೋದು ಏನಪ್ಪ ಇದು ಅಂತ, ಆದರೆ ಇದು ಸ್ಮೆಲ್ ಮಾತ್ರ ಸಿಹಿ ಬೆಲ್ಲದ ಜೊತೆ ಸೇರಿಕೊಂಡಾಗ ಇದು ಸ್ಮೆಲ್ಲು ತುಂಬಾ ಚೆನ್ನಾಗಿ ಬರುತ್ತೆ. ಹುರಿದಿರೋ ರವೆನ ಒಂದು ತಟ್ಟೆಯಲ್ಲಿ ಎತ್ತಿಟ್ಕೋಬೇಕು. ಸಬ್ಬಸಿಗೆ ಸೊಪ್ಪನ್ನು ಸ್ವಲ್ಪ ಪೀಸ್ ಮಾಡ್ಕೋಬೇಕು. ಇದರಲ್ಲಿರೋ ದಪ್ಪ ದಪ್ಪ ದಂಟುಗಳನ್ನೆಲ್ಲ ತೆಗೆದುಕೊಂಡಿದ್ದಿದೆ. ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಂತಿಲ್ಲ, ಮಿಕ್ಸರ್ನಲ್ಲಿ ಹಾಕೋದಿರುತ್ತೆ. ಸ್ವಲ್ಪ ಇದನ್ನು ಈ ರೀತಿಯಾಗಿ ಹೆಚ್ಕೊಳ್ಳಿ. ಇನ್ನು ಮಿಕ್ಸರ್ ಜಾರ್ ತಗೊಂಡು ಕೊಬ್ಬರಿ ಇದನ್ನು ಮೊದಲು ಹಾಕ್ಕೊಳ್ಬೇಕು.
ಕೊಬ್ಬರಿನ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸರ್ನಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಕೊಬ್ಬರಿ ಸ್ವಲ್ಪ ಸಣ್ಣಗಾಯ್ತು. ಇನ್ನು ಇದರಲ್ಲಿ ಯಾಲಕ್ಕಿ ಸುಲ್ಕೊಂಡಿರುವಂಥ ಯಾಲಕ್ಕಿನ ಹಾಕ್ಕೊಂಡು ಮತ್ತೆ ಮಿಕ್ಸರ್ನಲ್ಲಿ ಗ್ರೈಂಡ್ ಮಾಡಬೇಕು. ಯಾಲಕ್ಕಿ ಮತ್ತೆ ಕೊಬ್ಬರಿ ಎರಡು ನುಣ್ಣಗೆ ರುಬ್ಕೊಂಡಿದ್ದಾಯ್ತು. ಇದಕ್ಕೆ ನಾವೀಗ ಕತ್ತರಿಸಿಟ್ಕೊಂಡಿರುವಂಥ ಸೊಪ್ಪನ್ನ ಹಾಕ್ಕೊಳ್ಬೇಕು, ಗ್ರೈಂಡ್ ಮಾಡಬೇಕು. ಸ್ವಲ್ಪ ನೀರು ಹಾಕ್ಕೊಳ್ಬಹುದು. ಸಬ್ಬಸಿಗೆ ಸೊಪ್ಪು, ಕೊಬ್ಬರಿ, ಯಾಲಕ್ಕಿ ಎಲ್ಲ ಸೇರಿಸಿ ಇದನ್ನ ನಾವು ರುಬ್ಕೊಂಡಿದ್ದಿದೆ. ಇಷ್ಟನ್ನ ನಾವು ಕಡಾಯಿಗೆ ಹಾಕ್ಕೊಳ್ಬೇಕು. ಒಂದು ಲೋಟ ನೀರಿನಲ್ಲಿ ನಾವು ಇದನ್ನ ರುಬ್ಕೊಂಡ್ವಿ. ಒಟ್ಟಿನಲ್ಲಿ ಮೂರು ಲೋಟ ನೀರು ನಮಗೆ ರವಾ ಬೇಯಲಿಕ್ಕೆ ಬೇಕಾಗುತ್ತೆ. ಅಷ್ಟನ್ನ ನಾವು ನೀರನ್ನ ಆ್ಯಡ್ ಮಾಡ್ಕೊಳ್ಬೇಕು. ಇದಕ್ಕೆ ಒಂದು ಚಿಟಿಕೆ ಉಪ್ಪನ್ನ ಹಾಕ್ಕೊಳ್ಬೇಕು. ತುರಿದಿಟ್ಕೊಂಡಿರುವಂಥ ಬೆಲ್ಲನ ಇದರೊಳಗೆ ಸೇರಿಸ್ಕೊಳ್ಬೇಕು. ಎಲ್ಲ ಕೈ ಆಡಿಸ್ಕೊಂಡು ಗ್ಯಾಸ್ ಮೇಲಿಟ್ಟು ಇದನ್ನು ಮತ್ತೆ ಕುದಿಲಿಕ್ಕಿಡಬೇಕು. ಈಗ ಗ್ಯಾಸ್ ಆನ್ ಮಾಡ್ತಿದ್ದೀನಿ. ಎಲ್ಲನೂ ಸೇರಿಸಿ ಚೆನ್ನಾಗಿ ಕೈ ಆಡಿಸ್ಬೇಕು. ಇದು ಒಂದ್ಸಲ ಕುದಿ ಬರಲಿ. ಕುದಿ ಬಂದಮೇಲೆ ನಾವು ಇದಕ್ಕೆ ರವೆ ಹಾಕಿ ಕೈ ಆಡಿಸೋಣ. ಈಗ ಕುದೀತಾ ಇದೆ. ಈಗ ಇದಕ್ಕೆ ಹುರಿದಿಟ್ಕೊಂಡಿರೋಂಥ ರವೆನ ನಿಧಾನವಾಗಿ ಗಂಟಿಲ್ದಂಗೆ ಸೇರಿಸ್ಬೇಕು. ಹಾಕ್ತಾ ಹಾಕ್ತಾ ಕೈ ಆಡಿಸ್ಬೇಕು. ಒಂದು ಟಿಪ್ಸ್ ಅಂದರೆ, ರವಾ ಬಿಸಿ ಬಿಸಿ ಇದ್ದಾಗ ನೀರಿಗೆ ಹಾಕಿದರೆ ಅದು ಗಂಟಾಗೋಲ್ಲ. ಉಪ್ಪಿಟ್ಟು ಮಾಡಬೇಕಾದ್ರೂ ಸಹಿತ ನಾವು ಈ ಟಿಪ್ಸನ್ನು ಯೂಸ್ ಮಾಡ್ಕೋಬೋದು. ಉಪ್ಪಿಟ್ಟಿಗೆ ರವಾ ಹಾಕುವಾಗ ಬಿಸಿ ರವಾ ಇತ್ತು ಅಂತಂದರೆ ಅದು ಗಂಟಾಗೋಲ್ಲ. ಈಗ ನೋಡಿ, ಕುದೀತಾ ಇದೆ, ಸಿಡಿತಾ ಇದೆ, ಪಟ ಪಟ ಅಂತ ಇದೆ. ಒಂದು ನಿಮಿಷ ಇದನ್ನ ಇದೇ ರೀತಿಯಾಗಿ ಕೈ ಆಡಿಸ್ಬೇಕು. ನೀರೆಲ್ಲ ಹೋಗುತ್ತೆ, ಗಟ್ಟಿಯಾಗುತ್ತೆ. ಆದರೆ ರವಾ ಮಾತ್ರ ಬಾಯ್ಲ್ ಆಗಲ್ಲ, ಈ ರೀತಿಯಾಗಿ ಬೆಳ ಬೆಳಗ್ಗೆ ಇರುತ್ತೆ. ಅದಕ್ಕೆ ಇದನ್ನು ನಾವು ಗ್ಯಾಸ್ ಆಫ್ ಮಾಡಿ ಉಬಿ ಮೇಲೆ ಇಡ್ಲಿ ಕುಕ್ಕರ್ನಲ್ಲಿ ಮತ್ತೆ ಬೇಯಿಸಬೇಕಾಗುತ್ತೆ. ಇದು ಎರಡು ನಿಮಿಷ ಕೈ ಆಡಿಸಾಯ್ತು. ಸರಿಯಾಗಿ ಎಲ್ಲ ಮಿಕ್ಸ್ ಆಗಿದೆ. ರವಾನು ಎಲ್ಲೆಲ್ಲೂ ಗಂಟಾಗಿಲ್ಲ, ಒಂದು ಗಂಟಾಗಬಾರ್ದು, ನೀಟಾಗಿ ಬಂದಿದೆ. ಇದು ಒಂಥರ ಗಟ್ಟಿಯಾಗಿ ಬಂದಿದೆ. ಇದನ್ನ ಈಗ ನಾವು ಹತ್ತು ನಿಮಿಷ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಆಮೇಲೆ ನಾವು ಅದನ್ನ ಬೇಯಿಸ್ಕೊ. ಈಗ ಅಲ್ಲಿವರೆಗೆ ಸ್ಟೀಮರ್ ಅನ್ನ ಕಾಯಿಸ್ಕೊಳ್ಳೋಣ. ಇದಕ್ಕೆ ನೀರು ಹಾಕಿದ್ದಿದೆ. ಉಬ್ಬಿ ಬರೋವರೆಗೆ ಲಿಡ್ ಅನ್ನ ಮುಚ್ಚಿಡೋಣ. ತುಪ್ಪ ಹಚ್ಕೊಂಡು ಪಾತ್ರೆಗೆ ಎಲ್ಲ ಕಡೆಗೂ ಸವರಿಕೊಳ್ಳೋಣ. ಇದನ್ನ ಈ ಪಾತ್ರೆಗೆ ಹಾಕ್ಕೊಳ್ಬೇಕು. ಕೈಗೆ ಸ್ವಲ್ಪ ತುಪ್ಪ ಹಚ್ಚ ಆ ಕಡೆಗೂ ನೀಟಾಗಿ ಸ್ಪ್ರೆಡ್ ಮಾಡಬೇಕು.
ಈಗ ಸ್ಟೀಮರ್ ಕಾಯಿಸ್ಕೊಂಡಾಗಿದೆ. ಇದನ್ನ ನಾವು ಪಾತ್ರೆಗೆ ಹಾಕೊಂಡಿದ್ವಿ, ಇದನ್ನ ಸ್ಟೀಮರ್ನಲ್ಲಿ ಇಡಬೇಕು. ಈಗ ಪಾತ್ರೆ ಇಟ್ಟಾಯ್ತು, ಉರಿ ಚಿಕ್ಕದಾಗಿದೆ. ಇನ್ನ ಉರಿ ಸ್ವಲ್ಪ ಹೆಚ್ಚು ಮಾಡಿಕೊಂಡು ದೊಡ್ಡ ಉರಿಯಲ್ಲಿ ಇದನ್ನ ನಾವು ಬೇಯಿಸ್ಬೇಕು. ಹತ್ತು ನಿಮಿಷ ದೊಡ್ಡ ಉರಿಯಲ್ಲಿ ಇರಲಿ. ಆಮೇಲೆ ಮತ್ತೆ ಗ್ಯಾಸ್ ಚಿಕ್ಕದು ಮಾಡಿಕೊಂಡು ಅರ್ಧ ಗಂಟೆವರೆಗೆ ಅದನ್ನ ಹಾಗೆ ಮುಚ್ಚಿದ್ದಿರಬೇಕು. ಚಿಕ್ಕ ಉರಿಯಲ್ಲಿ ಅದು ಬೇಯಬೇಕು. ಈಗ ಅರ್ಧ ಗಂಟೆ ಆಗಿದೆ, ಗ್ಯಾಸ್ ಆಫ್ ಮಾಡೋಣ. ತಣ್ಣಗಾಗ್ಲಿಕ್ಕೆ ಇಡಬೇಕು. ನೋಡಿ, ಕಂಪ್ಲೀಟ್ ಆಗಿ ತಣ್ಣಗಾಗಿದೆ ಇದು. ಇದು ಸೈಡ್ನಲ್ಲಿ ಬಿಟ್ಕೊಂಡು ಬರ್ತಾ ಇದೆ ನೋಡಿ ಹಾಗೆ. ಇನ್ನು ಇದನ್ನು ನಾವು ಪ್ಲೇಟಿಗೆ ಹಾಕೊಳ್ಳೋಣ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದನ್ನು ಪೀಸ್ ಮಾಡ್ಕೊಳ್ಳೋಣ. ಇದನ್ನು ನೈಫ್ನಿಂದ ಆದರೂ ಕಟ್ ಮಾಡ್ಕೋಬೋದು, ಇಲ್ಲ ಈ ರೀತಿಯಾಗಿ ಬೇಕಾದರೂ ಕಟ್ ಮಾಡ್ಕೊಳ್ಬೋದು. ಮೊದಲು ಒಂದು ಸ್ಕ್ವೇರ್ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ನೀಟಾಗಿ ಇದನ್ನು ಕಟ್ ಮಾಡ್ಕೊಳ್ಬೇಕು. ನಾವು ಇದನ್ನು ರೌಂಡ್ ಪಾತ್ರೆಯಲ್ಲಿ ಹಾಕ್ಕೊಂಡು ಮಾಡ್ಕೊಂಡ್ವಿ. ಬೇಕಂದರೆ ನೀವು ಇಡ್ಲಿ ಪಾತ್ರೆಯಲ್ಲಾದರೂ ಇಡ್ಲಿ ತಟ್ಟೆಯಲ್ಲಿ ಚಿಕ್ಕ ಚಿಕ್ಕದಾಗಿ ಇಡ್ಲಿ ಮಾಡ್ಕೊಂಡಾದರೂ ಇದನ್ನು ಮಾಡ್ಕೋಬೋದು. ಸಿಹಿ ಸಿಹಿಯಾದ ರುಚಿಕರವಾದ ಸಬ್ಬ ಸಬ್ಬಸಿಗೆ ಸೊಪ್ಪಿನ ಒಂದು ಇಡ್ಲಿ ಅನ್ಬೋದು ಅಥವಾ ಕೇಕ್ ಅನ್ಬೋದು ರೆಡಿಯಾಗಿದೆ. ಇದನ್ನು ಕೊಂಕಣಿಯಲ್ಲಿ ಸಂಪಿ ಪಲ್ಯ ಬಣ್ಣೆ ಅಂತಾರೆ. ಇದನ್ನು ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಕರವಾಗಿರುತ್ತೆ. ಇದನ್ನು ನೀವು ಮಕ್ಕಳಿಗೆ ಮಾಡಿಕೊಡ್ಬೋದು. ಯಾಕಂದರೆ ಮನೇಲಿ ಮಕ್ಕಳು ಸಬ್ಬಸಿಗೆ ಸೊಪ್ಪು ತಿನ್ನಲ್ಲ, ಯಾವ ಸೊಪ್ಪೇ ತಿನ್ನಲ್ಲ ಮಕ್ಕಳು. ಅಂಥದ್ರಲ್ಲಿ ನಾವು ಸಬ್ಬಸಿಗೆ ಸೊಪ್ಪನ್ನು ಮಕ್ಕಳು ತಿನ್ನಿಸ್ಬೇಕು ಅಂದರೆ ಈ ರೀತಿಯಾದ ರುಚಿ ರುಚಿಕರವಾದ ಒಂದು ಸಿಹಿ ತಿಂಡಿನ ಮಾಡಿಕೊಟ್ರೆ ಅದು ಸೊಪ್ಪು ಅಂತ ಸಹಿತ ಗೊತ್ತಾಗಲ್ಲ. ಅದನ್ನು ನೀವು ಮಾಡಿಕೊಟ್ರೆ ಮಕ್ಕಳು ತುಂಬ ಖುಷಿಯಾಗಿ ತಿಂತಾರೆ. ಇದನ್ನು ತಿನ್ನುವಾಗ ಸ್ವಲ್ಪ ತುಪ್ಪ ಹಾಕಿದರೆ ಇನ್ನೂ ರುಚಿಕರವಾಗಿರುತ್ತೆ. ಅಷ್ಟೇ ಅಲ್ಲ, ತವಾದ ಮೇಲೆ ಸ್ವಲ್ಪ ತುಪ್ಪ ಹಾಕಿ ಎರಡು ಬದಿಗೆ ತುಪ್ಪ ಹಾಕಿ ಫ್ರೈ ಮಾಡಿಕೊಟ್ಟಾಗ ಅದು ತುಂಬಾನೇ ಟೇಸ್ಟಿಯಾಗಿರುತ್ತೆ. ಇಂಥ ಒಂದು ಸಿಹಿ ತಿಂಡಿಗಳನ್ನ ನೀವು ಬರ್ತ್ಡೇಗಳಲ್ಲೆಲ್ಲ ಕೇಕ್ ತರ್ತಿರ್ತೀರ, ಆ್ಯನಿವರ್ಸರಿಗಳೆಲ್ಲ ಹೊರಗಡೆಯಿಂದ ಕೇಕ್ ತಂದು ಸೆಲೆಬ್ರೇಟ್ ಮಾಡ್ತಿರ್ತೀರ. ಅದಕ್ಕಿಂತ ಹೆಚ್ಚಾಗಿ ರವೆ, ಸಬ್ಬಸಿಗೆ ಸೊಪ್ಪು, ಕೊಬ್ಬರಿ, ಬೆಲ್ಲ ಎಲ್ಲ ಹಾಕಿ ರುಚಿಕರವಾಗಿ ಮಾಡಿರುವಂಥ ಮತ್ತು ತುಂಬ ಆರೋಗ್ಯಕರವಾದ ಈ ಒಂದು ಸಿಹಿ ತಿಂಡಿನ ಮನೆಗಳಲ್ಲಿ ಮಾಡಿ ನೀವು ಸೆಲೆಬ್ರೇಟ್ ಮಾಡ್ಬೋದಲ್ವಾ? ಇಂಥ ಒಂದು ಸಿಹಿ ತಿಂಡಿನ ನೀವು ಮಾಡಿ ನೋಡಿ, ಖಂಡಿತ ಇಷ್ಟಪಡ್ತೀರಾ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.